ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ.
ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಒಂದು ಆಮ್, ಬಹಳ ಮುಖ್ಯವಾದ ಸಾಮ್ರಾಜ್ಯದ ಬಗ್ಗೆ, ಮೌರ್ಯ ಸಾಮ್ರಾಜ್ಯ.
ಹೌದು ಹೌದು ನಮ್ಮತ್ರ ಇರೋ ಮೂಲಗಳ ಪ್ರಕಾರ ಈ ಸಾಮ್ರಾಜ್ಯ ಹೇಗೆ ಶುರುವಾಯಿತು, ಯಾರೆಲ್ಲ ಪ್ರಮುಖ ರಾಜರಿದ್ರು, ಆಡಳಿತ ಹೇಗಿತ್ತು, ಮತ್ತೆ ಕೊನೆಗೆ ಅದು ಹೇಗೆ ಅಂತ್ಯವಾಯಿತು, ಇದರ ಬಗ್ಗೆ ಒಂದು ಮ್, ಹ್ಮ್, ಒಳ್ಳೆ ಚಿತ್ರಣ ಸಿಗುತ್ತೆ.
ಸರಿ, ಹಾಗಾದ್ರೆ ಬನ್ನಿ ಈ ಮಾಹಿತಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಮೌರ್ಯರ ಸಾಧನೆಗಳು, ಅವರ ಮಹತ್ವ, ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಸೊ ಮೊದಲಿಗೆ ಈ ಸಾಮ್ರಾಜ್ಯದ ಸ್ಥಾಪನೆ ಬಗ್ಗೆ ಶುರು ಮಾಡೋಣವಾ?
ಖಂಡಿತ. ಸುಮಾರು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರ ಆಸುಪಾಸು ಅನ್ಸುತ್ತೆ. ಚಾಣಕ್ಯರ ಮಾರ್ಗದರ್ಶನದಲ್ಲಿ, ಅಂದ್ರೆ ಕೌಟಿಲ್ಯ ಅಥವಾ ವಿಷ್ಣುಗುಪ್ತ ಅಂತಾನೂ ಕರೀತಾರಲ್ಲ.
ಹಾ, ಅದೇ ಚಾಣಕ್ಯರು.
ಹೌದು, ಅವರ ಗೈಡೆನ್ಸಲ್ಲಿ ಚಂದ್ರಗುಪ್ತ ಮೌರ್ಯ ಈ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿತ್ತು. ಆಗಿನ ನಂದವಂಶವನ್ನ ಅಧಿಕಾರದಿಂದ ಕೆಳಗಿಳಿಸಿ.
ಪಾಟಲಿಪುತ್ರವನ್ನ ರಾಜಧಾನಿ ಮಾಡ್ಕೊಂಡ್ರು ಅಲ್ವಾ?
ಕರೆಕ್ಟ್. ಪಾಟಲಿಪುತ್ರ ರಾಜಧಾನಿಯಾಯಿತು. ಚಾಣಕ್ಯರ ಅರ್ಥಶಾಸ್ತ್ರ ಇದೆಯಲ್ಲ, ಅದು ಒಂದು ರೀತಿ ಬ್ಲೂ ಪ್ರಿಂಟ್ ಥರ ಇತ್ತು ಅಂತ ಹೇಳ್ಬೋದು ಈ ಇಡೀ.
ಇನ್ನು ಸ್ಥಾಪಕ ಚಂದ್ರಗುಪ್ತ ಮೌರ್ಯನ ಬಗ್ಗೆ ಹೇಳೋದಾದ್ರೆ, ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಿಂದ ಎರಡು ನೂರ ತೊಂಬತ್ತೇಳರವರೆಗೆ ಅವನ ಆಸ್ಥಾನಕ್ಕೆ ಗ್ರೀಕ್ ರಾಯಭಾರಿ ಮೆಗಸ್ಥೆನೀಸ್ ಬಂದಿದ್ದು, ಅದೊಂದು ದೊಡ್ಡ ವಿಷಯ ಅಲ್ವಾ?
ಹೌದು ಹೌದು. ಮೆಗಸ್ಥೆನೀಸ್ ಬರ್ದ ಇಂಡಿಕಾ ಗ್ರಂಥದಲ್ಲಿ ಅಂದಿನ ಪಾಟಲಿಪುತ್ರದ ಬಗ್ಗೆ, ಅಲ್ಲಿನ ಕೋಟೆ, ನಗರದ ವ್ಯವಸ್ಥೆ, ಸಮಾಜ, ಇದರ ಬಗ್ಗೆಲ್ಲ ಪಾ ಎಂಥ ಅದ್ಭುತವಾದ ವಿವರಣೆ ಇದೆ ಗೊತ್ತಾ?
ನಿಜ, ಅದು ಅಂದಿನ ಭಾರತದ ಬಗ್ಗೆ ನಮಗೆ ಸಿಕ್ಕಿರೋ ಬಹಳ ಮುಖ್ಯವಾದ ಆಧಾರಗಳಲ್ಲಿ ಒಂದು.
ಖಂಡಿತ. ಚಂದ್ರಗುಪ್ತನ ಕೊನೆಗಾಲದ ಬಗ್ಗೆನೂ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಕೆಲವು ಐತಿಹ್ಯಗಳ ಪ್ರಕಾರ ಅವನು ಕೊನೆಗೆ ಜೈನ ಧರ್ಮ ಸ್ವೀಕರಿಸಿ ರಾಜ್ಯ ಬಿಟ್ಟು
ಶ್ರವಣ ಬೆಳಗೊಳಕ್ಕೆ ಬಂದ ಅಂತಾರಲ್ಲ?
ಹೌದು, ಶ್ರವಣ ಬೆಳಗೊಳಕ್ಕೆ ಬಂದು ಸಲ್ಲೇಖನ ವ್ರತ, ಅಂದ್ರೆ ಉಪವಾಸ ಮಾಡಿ ದೇಹತ್ಯಾಗ ಮಾಡದ ಅಂತ ಒಂದು ನಂಬಿಕೆ ಇದೆ. ಒಬ್ಬ ಚಕ್ರವರ್ತಿ ಹೀಗೆ ಮಾಡೋದು ಅದು ಸ್ವಲ್ಪ ಅಸಾಧಾರಣವೇ ಸರಿ.
ಅವನ ನಂತರ ಬಂದಿದ್ದು ಮಗ ಬಿಂದುಸಾರ, ಕ್ರಿಸ್ತಪೂರ್ವ ಎರಡುನೂರ ತೊಂಬತ್ತೇಳರಿಂದ ಎರಡು ನೂರ ಎಪ್ಪತ್ಮೂರು. ಇವನಿಗೆ ಅಮಿತ್ರಘಾತ ಅಂತ ಬಿರುದಿತ್ತಂತೆ.
ಹೌದು, ಶತ್ರುಗಳ ಸಂಹಾರಕ ಅಂತ ಅರ್ಥ. ಇವನ ಕಾಲದಲ್ಲೂ ಗ್ರೀಕರ ಜೊತೆ ಸಂಬಂಧ ಮುಂದುವರೆದಿತ್ತು. ಡೈಮೆಖಸ್ ಅಂತ ಇನ್ನೊಬ್ಬ ರಾಯಭಾರಿ ಬಂದಿದ್ದ. ಆದ್ರೆ ಮೌರ್ಯರಲ್ಲಿ ಅತೀ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದು ನಮಗೆಲ್ಲ ಚೆನ್ನಾಗಿ ಗೊತ್ತಿರೋ ಹಾಗೆ ಬಿಂದುಸಾರನ ಮಗ ಅಶೋಕ ಮಹಾರಾಜ.
ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ಮೂರರಿಂದ ಎರಡು ನೂರ ಮೂವತ್ತೆರಡರವರೆಗೆ.
ಅಶೋಕನ ಕಥೆಯಂತೂ ಅದು ಶುರುವಾಗೋದೇ ಕಳಿಂಗ ಯುದ್ಧದಿಂದ ಅಲ್ವಾ? ಕ್ರಿಸ್ತಪೂರ್ವ ಎರಡು ನೂರ ಅರವತ್ತೊಂದು.
ಹೌದು, ಅದೇ ಒಂದು ದೊಡ್ಡ ತಿರುವು ಅವನ ಜೀವನದಲ್ಲಿ. ಆರಂಭದಲ್ಲಿ ಅಶೋಕನು ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕು ಅಂತ ತುಂಬಾನೇ ಆಕ್ರಮಣಕಾರಿಯಾಗಿದ್ದ. ಆದರೆ ಕಳಿಂಗ ಯುದ್ಧದಲ್ಲಾದ ಸಾವು ನೋವು
ಅದು ಅವನ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರಿತು ಅಂತಾರೆ. ಯುದ್ಧ ಗೆದ್ರೂ ಖುಷಿ ಇರ್ಲಿಲ್ವಂತೆ.
ನಿಜ, ಒಂದ್ ರೀತಿ ಪಶ್ಚಾತ್ತಾಪ ಶುರುವಾಯಿತು. ಅದಾದ್ಮೇಲೆ ಅವನು ಯುದ್ಧದ ದಾರಿಯನ್ನೇ ಬಿಟ್ಬಿಟ್ಟ. ಸಂಪೂರ್ಣವಾಗಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ.
ಅಲ್ಲಿಂದ ಅವನು ಧರ್ಮ ವಿಜಯ ಅಂತ ಶುರು ಮಾಡಿದ್ದು.
ಹೌದು, ಶಸ್ತ್ರಾಸ್ತ್ರಗಳಿಂದ ಗೆಲ್ಲೋದಲ್ಲ, ಧರ್ಮದಿಂದ, ಅಂದ್ರೆ ಒಳ್ಳೆಯ ನಡತೆ, ನೀತಿಯಿಂದ ಜನರ ಮನಸ್ಸನ್ನ ಗೆಲ್ಲಬೇಕು ಅಂತ ಹೊರಟ.
ಈ ಧರ್ಮ ಅಂದ್ರೆ ಬರೀ ಬೌದ್ಧ ಧರ್ಮದ ಪ್ರಚಾರ ಅಷ್ಟೇನಾ, ಅಥವಾ ಅದಕ್ಕೆ ಬೇರೆ ಅರ್ಥ ಇದೆಯಾ?
ಇರೋ
ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಶೋಕನ ಧರ್ಮ ಅನ್ನೋದು ಅದು ಕೇವಲ ಒಂದು ಮತ ಅಲ್ಲ, ಅದೊಂದು ನೈತಿಕ ಸಂಹಿತೆ. ಇದರಲ್ಲಿ ಅಹಿಂಸೆ, ಸತ್ಯ, ಹಿರಿಯರಿಗೆ ಗೌರವ, ಬೇರೆ ಧರ್ಮಗಳ ಬಗ್ಗೆ ಸಹಿಷ್ಣುತೆ,
ಜನರ ಕಲ್ಯಾಣ, ಈ ಥರದ ವಿಷಯಗಳು.
ಹೌದು, ಈ ಸಾರ್ವತ್ರಿಕ ಮೌಲ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದ. ಇದನ್ನ ಸುಮ್ನೆ ಬೋಧನೆ ಮಾಡಿದ್ದಲ್ಲ, ಸಾಮ್ರಾಜ್ಯದ ಎಲ್ಲೆಡೆ ಕಲ್ಲು ಬಂಡೆಗಳ ಮೇಲೆ, ಕಂಬಗಳ ಮೇಲೆ
ಶಾಸನಗಳಾಗಿ ಕೆತ್ತಿಸಿದ.
ಹಾ, ಬೇರೆ ಬೇರೆ ಲಿಪಿಗಳಲ್ಲಿ ಅಲ್ವಾ? ಬ್ರಾಹ್ಮಿ, ಖರೋಷ್ಟಿ.
ಹೌದು, ಬ್ರಾಹ್ಮಿ, ಖರೋಷ್ಟಿ, ಗ್ರೀಕ್, ಅರಾಮಿಕ್ ಹೀಗೆ ಹಲವು ಲಿಪಿಗಳಲ್ಲಿ ಈ ಶಾಸನಗಳು ಸಿಗ್ತವೆ.
ಈ ಸಂದೇಶವನ್ನ ಸಾಮ್ರಾಜ್ಯದ ಹೊರಗಡೆಗೂ ಕಳಿಸಿದ್ನಂತೆ.
ಖಂಡಿತವಾಗಿಯೂ. ಶ್ರೀಲಂಕಾ, ಈಜಿಪ್ಟ್, ಸಿರಿಯಾ, ಗ್ರೀಸ್, ಮ್ಯಾನ್ಮಾರ್ ಹೀಗೆ ತುಂಬಾ ದೂರದ ದೇಶಗಳಿಗೆ ಧರ್ಮ ಪ್ರಚಾರಕರನ್ನ ಕಳಿಸಿದ. ಅಶೋಕ ಸಾರನಾಥದಲ್ಲಿ ಸ್ಥಾಪಿಸಿದ ಆ ನಾಲ್ಕು ಸಿಂಹಗಳ ಸ್ತಂಭ ಇದೆಯಲ್ಲ,
ಅದೇ ನಮ್ಮ ರಾಷ್ಟ್ರೀಯ ಲಾಂಛನ ಈಗ.
ಹೌದು, ಅದು ಅವನ ಪ್ರಭಾವ ಎಷ್ಟಿತ್ತು ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಇಷ್ಟೆಲ್ಲ ಮಾಡಿದ ಸಾಮ್ರಾಜ್ಯ ಅದು ಎಷ್ಟು ದೊಡ್ಡದಿತ್ತು, ವಿಸ್ತಾರ ಹೇಗಿತ್ತು?
ಅದು ನಿಜಕ್ಕೂ ಬಹಳ ವಿಶಾಲವಾಗಿತ್ತು. ಈಗಿನ ಅಫ್ಘಾನಿಸ್ತಾನ, ಬಲೂಚಿಸ್ತಾನದಿಂದ ಹಿಡಿದು ಪೂರ್ವದಲ್ಲಿ ಬಂಗಾಳದವರೆಗೆ, ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದಲ್ಲಿ ಸುಮಾರು ಕರ್ನಾಟಕ ಆಂಧ್ರ ಗಡಿಯವರೆಗೂ ಹಬ್ಬಿತ್ತು ಅಂತ ಹೇಳ್ಬೋದು. ಇಷ್ಟು ದೊಡ್ಡ ಪ್ರದೇಶ ಒಂದೇ ಆಡಳಿತದಲ್ಲಿ ಇದ್ದಿದ್ದು ಭಾರತದ ಇತಿಹಾಸದಲ್ಲೇ ಅದು ಮೊದಲು.
ವಾವ್! ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನ ನಿಭಾಯಿಸೋದು ಅದು ಸುಲಭದ ಮಾತಲ್ಲ. ಆಡಳಿತ ಹೇಗಿತ್ತು? ಆರ್ಥಿಕತೆ?
ಆಡಳಿತ ತುಂಬಾ ವೆಲ್ ಆರ್ಗನೈಸ್ಡ್ ಆಗಿತ್ತು. ಕೇಂದ್ರೀಕೃತ ವ್ಯವಸ್ಥೆ, ಚಕ್ರವರ್ತಿಯ ಮುಖ್ಯಸ್ಥ. ಆದರೆ ಸಲಹೆ ಕೊಡೋಕೆ ಮಂತ್ರಿ ಪರಿಷತ್ತು, ಆಮೇಲೆ ಬೇರೆ ಬೇರೆ ಅಧಿಕಾರಿಗಳು, ಒಂದು ದೊಡ್ಡ ನೆಟ್ವರ್ಕ್ ಇತ್ತು.
ಮತ್ತೆ ಚಾಣಕ್ಯನ ಅರ್ಥಶಾಸ್ತ್ರ?
ಹೌದು, ಅರ್ಥಶಾಸ್ತ್ರದಲ್ಲಂತೂ ಆಡಳಿತ, ರಾಜನೀತಿ, ಗೂಢಚರ್ಯೆ, ತೆರಿಗೆ ಸಂಗ್ರಹ, ನ್ಯಾಯಾಂಗ ಎಲ್ಲದರ ಬಗ್ಗೆನೂ ಡೀಟೇಲ್ಡಾಗಿ ಹೇಳಿದ್ದಾರೆ. ಕೃಷಿ ಮುಖ್ಯ ಆದಾಯದ ಮೂಲ ಆಗಿತ್ತು. ವ್ಯಾಪಾರ, ವಾಣಿಜ್ಯ ಕೂಡ ಚೆನ್ನಾಗಿ ನಡೀತಿತ್ತು. ತೆರಿಗೆಯಿಂದ ರಾಜ್ಯಕ್ಕೆ ಒಳ್ಳೆ ಆದಾಯ ಬರ್ತಿತ್ತು.
ಆದ್ರೆ ಇಷ್ಟೆಲ್ಲ ವೈಭವ ಇದ್ರೂ ಕೊನೆಗೆ ಈ ಸಾಮ್ರಾಜ್ಯ ಪತನ ಹೊಂದಿದ್ದು ಹೇಗೆ?
ಅಶೋಕನ ನಂತರ ಬಂದ ರಾಜರು ಅವರು ಅಷ್ಟು ಸಮರ್ಥರಾಗಿರ್ಲಿಲ್ಲ ಅಂತ ಕಾಣುತ್ತೆ. ಸಾಮ್ರಾಜ್ಯದ ಹಿಡಿತ ಸ್ವಲ್ಪ ಸಡಿಲಾಯಿತು, ಆಂತರಿಕ ಸಮಸ್ಯೆಗಳು, ದೂರದ ಪ್ರದೇಶಗಳು ಸ್ವತಂತ್ರ ಆಗೋಕೆ ಶುರು ಮಾಡಿದ್ವು, ಆಡಳಿತದಲ್ಲೂ ಸ್ವಲ್ಪ ವೀಕ್ನೆಸ್ ಬಂತು.
ಆಮೇಲೆ?
ಕೊನೆಗೆ ಸುಮಾರು ಕ್ರಿಸ್ತಪೂರ್ವ ಒಂದು ನೂರ ಎಂಬತ್ತೈದರಲ್ಲಿ ಕೊನೆಯ ಮೌರ್ಯ ರಾಜ ಬೃಹದ್ರಥನನ ಅವನ ಸೇನಾಪತಿನೇ ಪುಷ್ಯಮಿತ್ರ ಶುಂಗ ಅಂತ ಅವನೇ ಕೊಂದು ಶುಂಗ ವಂಶವನ್ನ ಸ್ಥಾಪಿಸ್ದ. ಅಲ್ಲಿಗೆ ಮೌರ್ಯರ ಆಳ್ವಿಕೆ ಮುಗೀತು.
ಇಲ್ಲಿ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಮೌರ್ಯರು ಬಹುಶಃ ಮೊದಲ ಬಾರಿಗೆ ಭಾರತವನ್ನ ರಾಜಕೀಯವಾಗಿ ಒಂದು ಮಾಡೋ ಪ್ರಯತ್ನ ಮಾಡಿದ್ರು. ಒಂದು ಒಂದು ಏಕತೆಯ ಪರಿಕಲ್ಪನೆಯನ್ನ ತಂದ್ರು ಅನ್ಬೋದಾ?
ಖಂಡಿತ. ಚಂದ್ರಗುಪ್ತ ಒಂದು ರಾಜಕೀಯ ಅಡಿಪಾಯ ಹಾಕಿದ್ರೆ ಅಶೋಕ ಅದಕ್ಕೆ ಒಂದು ನೈತಿಕ ಆಯಾಮ ಕೊಟ್ಟ. ಕಳಿಂಗ ಯುದ್ಧದ ನಂತರ ಅವನು ಕೇವಲ ರಾಜನಾಗಿ ಉಳಿಲಿಲ್ಲ, ಒಬ್ಬ ಧರ್ಮನಿಷ್ಠ ಆದರ್ಶ ಆಡಳಿತಗಾರನಾಗಿ ನಿಂತ. ಅವರ ಆಡಳಿತದ ರೀತಿ, ಅಶೋಕನ ಧರ್ಮನೀತಿ, ಕಲೆಗೆ ಪ್ರೋತ್ಸಾಹ,
ಸ್ತೂಪಗಳು, ಸ್ತಂಭಗಳು.
ಹೌದು, ಇದೆಲ್ಲ ಮುಂದಿನ ಭಾರತದ ಇತಿಹಾಸ, ಸಂಸ್ಕೃತಿ ಮೇಲೆ ದೊಡ್ಡ ಪ್ರಭಾವ ಬೀರಿತು.
ಅಶೋಕನ ಧರ್ಮದ ತತ್ವಗಳು, ಅಹಿಂಸೆ, ಸಹಿಷ್ಣುತೆ, ಜನರ ಕಲ್ಯಾಣ, ಇವೆಲ್ಲ ಇವತ್ತಿನ ಸಮಾಜಕ್ಕೆ ಎಷ್ಟು ಮುಖ್ಯ ಅನ್ಸುತ್ತೆ?
ಹ್ಮ್
ಅವರ ಆಡಳಿತದ ಮಾದರಿಯಿಂದ, ನೈತಿಕತೆಯಿಂದ ಆಧುನಿಕ ಜಗತ್ತು ಏನಾದ್ರೂ ಕಲಿಬಹುದಾ?
ಅದು ಅದು ಖಂಡಿತವಾಗ್ಲೂ ಯೋಚನೆ ಮಾಡಬೇಕಾದ ವಿಷಯ. ಸಾವಿರಾರು ವರ್ಷಗಳ ಹಿಂದಿನ ಆ ತತ್ವಗಳು ಇವತ್ತಿನ ನಮ್ಮ ಕಾಂಪ್ಲೆಕ್ಸ್ ಸೊಸೈಟಿಯ ಸಮಸ್ಯೆಗಳಿಗೆ ಹೇಗೆ ಹೇಗೆ ಸ್ಪಂದಿಸಬಹುದು, ಹೇಗೆ ದಾರಿ ತೋರಿಸಬಹುದು ಅನ್ನೋದು ನಿಜಕ್ಕೂ ಒಂದು ಆ, ಆಸಕ್ತಿದಾಯಕವಾದ ವಿಚಾರವೇ ಸರಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.